ನಮಸ್ಕಾರ ಕರ್ನಾಟಕ. ಇವತ್ತು ಸಂಜೆ 6 ಗಂಟೆಗೆ Bigg Boss reality show opening ಕಾರ್ಯಕ್ರಮ ಬೆಂಕಿಯಾಗಿದೆ ಗುರು. ಇವಾಗ ಬಿಟ್ಟಿರೋ ಪ್ರೋಮೋ ಅಂತೂ ಸುದೀಪ್ ಅಣ್ಣ ಅಂತೂ ಮಿಂಚಿಂಗೋ ಮಿಂಚಿಂಗೋ ಗೆಟಪ್ಪೇ ಸೂಪರ್ ಆಗಿದೆ. ಒಟ್ನಲ್ಲಿ ಸ್ವರ್ಗನ ಸೃಷ್ಟಿ ಮಾಡಿರೋ ಬಿಗ್ ಬಾಸ್ ಟೀಮ್ಗೊಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕಂದರೆ ಏನು ಗುರು ಅದು ಅದ್ದೂರಿ ಮೇಕಿಂಗ್ ಥರ ಒಂದು ಒಂದು ಸೆಟ್ ಹಾಕಿದ್ದಾರೆ, ಬೆಂಕಿ ಆಗಿದೆ. ಅದರಲ್ಲಂತೂ ಕ್ಯಾಪ್ಟನ್ ರೂಮ್ ಅಂತೂ ನೋಡಿ ಹಾಕ್ತಾ ಇದ್ದೀನಿ, ಸಖತ್ತಾಗಿದೆ. ಒಟ್ನಲ್ಲಿ ಸ್ವರ್ಗಕ್ಕೆ ಹೋಗೋರಂತೂ ಸಿಕ್ಕಾಪಟ್ಟೆ ಸ್ವರ್ಗದಲ್ಲೇ ಒಂದು ಆ ಥರ ಒಂದು ಸ್ಪೆಷಲಿಟಿ ಸಿಗ್ತದೋ ಇಲ್ವೋ ಗೊತ್ತಿಲ್ಲ. ಈ ಬಿಗ್ ಬಾಸ್ ಸೀಸನ್ ಶೋ ಅಲ್ಲಿ ಸ್ವರ್ಗದಲ್ಲಿರೋರಿಗೆ ಸಿಕ್ಕಾಪಟ್ಟೆ ಒಂದು ಎಲ್ಲ ಥರದ ಸ್ಪೆಷಲಿಟಿ ಸಿಗ್ತಿದೆ. ನರ್ಕದ ಒಂದು 2-3 ಫೋಟೋ ತೋರಿಸಿದ್ರು, ಭಯಾನಕವಾಗಿದೆ ಗುರು. ನರ್ಕಕ್ಕೆ ಹೋಗೋರಂತೂ ಮೇಲಿರೋ ನರಕ ಹೇಗಿರುತ್ತೋ ಏನೋ ಗೊತ್ತಿಲ್ಲ. ಬಿಗ್ ಬಾಸಿನ ನರಕ ಅಂತೂ ಸಖತ್ತಾಗೆ ತೋರಿಸಿದ್ದಾರೆ. ಅಲ್ಲಿ ಯಾರ್ಯಾರು ಹೋಗ್ತಾರೋ, ಎಷ್ಟೆಷ್ಟು ಕಷ್ಟ ಅನುಭವಿಸ್ತಾರೋ ಅನ್ನೋದು ಸಿಕ್ಕಾಪಟ್ಟೆ ವೆಯ್ಟಿಂಗಲ್ಲಿದೆ ಗುರು. ಇವತ್ತು ಸಂಜೆ 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಇವತ್ತು ನೈಟೇ ಯಾರ್ಯಾರು ಯಾವ್ಯಾವ ಜಾಗಕ್ಕೆ ಹೋಗ್ತಿದ್ದಾರೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಅದರಲ್ಲಿ ಒಂದು 4 ಜನನ ಆಲ್ರೆಡಿ ನಿನ್ನೆ ಶೋ ಅಲ್ಲೇ ತೋರಿಸಿದ್ದಾರೆ ಯಾರ್ಯಾರು ಕಂಟೆಸ್ಟೆಂಟ್ ಅಂತ. ಅದರಲ್ಲಿ ಯಾರು ನರಕಕ್ಕೆ ಹೋಗ್ತಾರೆ, ಸ್ವರ್ಗಕ್ಕೆ ಹೋಗ್ತಾರೆ ಅನ್ನೋದು ಕ್ಲಾರಿಟಿ ಇಲ್ಲ. ಇವತ್ತು ಎಲ್ಲದಕ್ಕೂ ತೆರೆ ಬೀಳುತ್ತೆ. ಸುದೀಪ್ ಅಣ್ಣ ಅಂತೂ ಏನ್ ಗುರು ಅಲ್ಟಿಮೇಟ್ ಆಗಿ ಕಾಣಿಸ್ತಾ ಇದ್ದಾರೆ. ಈ ಒಂದು ಪ್ರೋಮೋ ನೋಡಿ ನಿಮಗೇನು ಅನ್ನಿಸ್ತು ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಎಲ್ಲ ಸ್ಪರ್ಧಿಗಳಿಗೂ ಒಳ್ಳೇದಾಗಲಿ. ಯಾಕಂದರೆ ಅವರು ಹಿನ್ನೆಲೆ ಏನಿರುತ್ತೋ ಏನೋ ಯಾರಿಗೂ ಗೊತ್ತಿರಲ್ಲ. ಇಲ್ಲಿ ಬಂದ ಮೇಲೆ ಎಲ್ಲನೂ ಚೇಂಜ್ ಆಗುತ್ತೆ. ಒಳ್ಳೆಯವ್ರು ಕೆಟ್ಟವ್ರಾಗ್ತಾರೆ, ಕೆಟ್ಟವ್ರು ಒಳ್ಳೆಯವ್ರಾಗ್ತಾರೆ. ಎಲ್ಲ ಥರನೂ ಸೃಷ್ಟಿ ಬಿಗ್ ಬಾಸ್ ಮನೆಯಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಪ್ರೋಮೋ ನೋಡಿ ನಿಮ್ಗೆ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಗೆ ಕಾಯ್ತಾರೆ. ಸಂಜೆ 6 ಗಂಟೆಗೆ ಸ್ಟಾರ್ಟ್ ಮಾಡೋಣ. ನಮಸ್ಕಾರ.